ಮಾಡಬೇಕು, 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 ಮಾಡಬೇಕು.
ಇಲ್ಲ, ಬಡ್ಡಿ ಕಟ್ಟಕ್ಕೆ ಬಿಲ್ಲುಗಳಾಗಿಲ್ಲ. ಆತ್ಮಹತ್ಯೆ ಒಂದೇ ನಮ್ಮ ದಾರಿ, ಈ ಮಟ್ಟಕ್ಕಿದ್ದೀವಿ. ಅದು
ಸಿಸಿ ಹಣ, ಸಿಸಿ ಹಣ. ಎಲ್ಲ JJM ಗುತ್ತಿಗೆದಾರರು ಬೀದಿಗೆ ಬೀಳ್ತಾರೆ. Final bill, final bill.
ತುಮಕೂರು ಜಿಲ್ಲೆ JJM ಗುತ್ತಿಗೆದಾರರು ತುಮಕೂರು ನಗರದ ಕುಣಗಲ್ ರಸ್ತೆಯಲ್ಲಿರುವ ಗ್ರಾಮೀಣ ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯ ಕಾರ್ಯಪಾಲಕ ಇಂಜಿನಿಯರ್ ಕಚೇರಿ ಮುಂದೆ ತುಮಕೂರು ಜಿಲ್ಲೆಯ ಎಲ್ಲ ತಾಲೂಕುಗಳ JJM ಕಾಮಗಾರಿ ಮಾಡಿರುವ ಗುತ್ತಿಗೆದಾರರು ಪ್ರತಿಭಟನೆ ಮಾಡಿ ಮ್ಯಾನೇಜರ್ ಸಿದ್ದರಾಜು ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ಪ್ರತಿಭಟನೆಯನ್ನ ಉದ್ದೇಶಿಸಿ ಗುತ್ತಿಗೆದಾರರಾದ ಬೆಳ್ಳಿಬಟ್ಲು ಚಂದ್ರಶೇಖರ್ ರೆಡ್ಡಿ ಅವರು ಮಾತನಾಡಿ, ತುಮಕೂರು ಜಿಲ್ಲೆಯ JJM ಗುತ್ತಿಗೆದಾರರು ಮನೆ ಮನೆಗೆ ಗಂಗೆ ಕಾಮಗಾರಿಗಳನ್ನ ಜಿಲ್ಲೆಯ ನೂರಾರು ಗುತ್ತಿಗೆದಾರರು ಕೆಲಸ ಪೂರೈಸಿದ್ದು ವರ್ಷಗಳೇ ಕಳೆದರೂ ಕೂಡ ಇಲ್ಲಿಯವರೆಗೂ ಗುತ್ತಿಗೆದಾರರ ಬಿಲ್ಗಳು ಪಾವತಿ ಆಗ್ತಾ ಇಲ್ಲ. ಹಾಗಾಗಿ ಸರ್ಕಾರ ಹಾಗೆ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಹಣ ಪಾವತಿ ಮಾಡಬೇಕು ಅಂತ ಒತ್ತಾಯಪಡಿಸಿದರು.
ಖರ್ಚುಗಳಿಗಿಲ್ಲ, ಬಡ್ಡಿ ಕಟ್ಟಕ್ಕೆ ಬಿಲ್ಲುಗಳಾಗಿಲ್ಲ. ಆತ್ಮಹತ್ಯೆ ಒಂದೇ ನಮ್ಮ ದಾರಿ, ಈ ಮಟ್ಟಕ್ಕಿದ್ದೀವಿ. ಅದು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಿಂತ ಮೊದಲೇ ನಮ್ಮ ಬಿಲ್ಲುಗಳನ್ನು ಮಾಡ್ರಿ. ನಾವೇನು ನಿಮ್ಮ ಹತ್ರ ಭಿಕ್ಷೆ ಮಾಡ್ತಾ ಇಲ್ಲ, ಭಿಕ್ಷೆ ಬೇಡ್ತಾ ಇಲ್ಲ. ನಾವೇನು ಕಾಮಗಾರಿ ಮಾಡಿದ್ದೀವಿ, ನಮ್ಮ ಹಣ ನಮಗೆ ಬಿಡುಗಡೆ ಮಾಡ್ರಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಮತ್ತು ನಮ್ದೇನು ತಪ್ಪಿಲ್ಲ, ಆರು ತಿಂಗಳು ಲೇಟಾಗಿ ಅಗ್ರಿಮೆಂಟ್ ಕೊಟ್ಟಿದ್ದೀರಾ ಮತ್ತು ಎರಡು ಚುನಾವಣೆ ನಡೆಸಿದ್ದೀವಿ. ಸಿಪೆಟ್ ರಿಪೋರ್ಟು ಮೈಸೂರಲ್ಲಿ ಒಂದೇ ಹತ್ರನೇ ಇರೋದು. ನಾಲ್ಕೈದು ತಿಂಗಳು ಅಲ್ಲಿ ಕಾಲಾವಧಿ ತಗೊಳ್ತಾ ಇದೆ ಮಾಡೋದಕ್ಕೆ. ಈಗಾಗಲೇ ಪೆನಾಲ್ಟಿ ಪೆನಾಲ್ಟಿ ಮಾಡಲೇಬಾರ್ದು ನೀವು, ಯಾಕೆಂದ್ರೆ ನಮ್ದೇನು ತಪ್ಪಿಲ್ಲ. ಅಲ್ಲಿ ಕಾಮಗಾರಿ ಸಕಾಲಕ್ಕೆ ಮುಗಿಸಿದ್ದೀವಿ. ಸುಮಾರು ಗ್ರಾಮಗಳಲ್ಲಿ ನೀರು ಕುಡಿತಾ ಇದ್ದಾರೆ. ಈ ಮುಖ್ಯಮಂತ್ರಿಗಳು ಬಂದು ಈಗಾಗಲೇ ಪಾವಗಡದಲ್ಲಿ ಉದ್ಘಾಟನೆ ಮಾಡಿ ಕುಡಿಯುವ ನೀರು ಎಲ್ಲ ಕೊಟ್ಟಿದ್ದಾರೆ ಸಾರ್ವಜನಿಕರಿಗೆ. ಆದ್ರೂ ನಾವು ಬಿಲ್ಲು ನಾವು ಪೆಂಡಿಂಗ್ ಇಟ್ಟಿದ್ದಾರೆ ಅಂದ್ರೆ ಇದರಲ್ಲಿ ಏನು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಬೇರೆ ಜಿಲ್ಲೆಗಳಲ್ಲಿ ಯಾವ ರೀತಿ ಇ ಒ ಟಿ ಡಿಕ್ಲೇರ್ ಮಾಡಿದಾರೋ ಅದೇ ರೀತಿ ನಮ್ದು ಮಾಡಿ ನಮ್ಮನ್ನ ರಕ್ಷಿಸಿ ಅಂತೇಳಿ ಸರ್ಕಾರದಲ್ಲಿ ಮತ್ತು ಉನ್ನತ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಮತ್ತೋರ್ವ ಗುತ್ತಿಗೆದಾರರಾದ ಲೋಕೇಶ್ ಪಾಳೆಗಾರ್ ಅವರು ಮಾತನಾಡಿ, ಜಿಲ್ಲೆಯ JJM ಗುತ್ತಿಗೆದಾರರ ಸಮಸ್ಯೆಗಳಾದ ಸಿಸಿ ಹಣವನ್ನ ತಕ್ಷಣವೇ ಬಿಡುಗಡೆ ಮಾಡಬೇಕು. ಇನ್ನು ಕಾಮಗಾರಿ ಮುಗಿದು ವರ್ಷಗಳ ಕಳೆದರೂ ಕೂಡ ಇಒಟಿ ಹಾಗೆ ವರ್ಕ್ ಸ್ಲಿಪ್ಗೆ ಸಂಬಂಧಪಟ್ಟಂತೆ ಕಡತಗಳನ್ನ ತಡೆ ಹಿಡಿಯದೆ ಗುತ್ತಿಗೆದಾರರಿಗೆ ತೊಂದರೆ ಆಗದಂತೆ ಕಡಿಮೆ ದಂಡ ವಿಧಿಸಿ ಗುತ್ತಿಗೆದಾರರಿಗೆ ಅನುಕೂಲ ಕಲ್ಪಿಸಬೇಕು ಅಂತ ಒತ್ತಾಯಿಸಿದರು.
ತಿಂಗಳಲ್ಲಿ ತುಮಕೂರು ಜಿಲ್ಲೆ ಎಲ್ಲ JJM ಗುತ್ತಿಗೆದಾರರು ಬೀದಿಗೆ ಬೀಳ್ತಾರೆ. ಮತ್ತೆ ಬೀದಿಗೆ ಬೀಳೋದ್ರಿಂದ ನಮ್ಮ ಜೀವನಗಳು ಹಾಳಾಗೋಗ್ತವೆ. ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಸರ್ಕಾರ ಮುಂದೆ ಬಂದು ಈ ಸಮಸ್ಯೆನ ಬಗೆಹರಿಸಿ, ಸರ್ಕಾರ ಹಣ ಬಿಡುಗಡೆಗೊಳಿಸಿ ಈ JJM ಗುತ್ತಿಗೆದಾರರ ಸಮಸ್ಯೆ ಬಗೆಹರಿಸಬೇಕಾಗಿ ಈ ಮೂಲಕ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಒತ್ತಾಯವನ್ನು ಮಾಡ್ತೇವೆ.
ತುಮಕೂರು ಜಿಲ್ಲೆಯ.
ಇದೇ ವೇಳೆ ಮತ್ತೋರ್ವ ಗುತ್ತಿಗೆದಾರರಾದ ಚಿನ್ನಪ್ಪ ರೆಡ್ಡಿ ಮಾತನಾಡಿ, ಗುತ್ತಿಗೆದಾರರ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲವೇ ಗುತ್ತಿಗೆದಾರರಿಗೆ ವಿಷ ಕೊಡಿ, ಸಾಲ ಮಾಡಿ ಕಾಮಗಾರಿಗಳನ್ನು ಮಾಡಿದ್ದಾರೆ. ವರ್ಷಗಳಾದರೂ ಕೂಡ ಹಣ ಬಾರದೇ ಇರುವುದರಿಂದ ಗುತ್ತಿಗೆದಾರರ ಸಂಕಷ್ಟದಲ್ಲಿದ್ದಾರೆ. ಬೇರೆ ಜಿಲ್ಲೆಗಳಲ್ಲಿ ಕಡಿಮೆ ದಂಡ ಹಾಕಿ ಇಒಟಿ ಫೈನಲ್ ಮಾಡಲಾಗಿದೆ. ನಮ್ಮ ಜಿಲ್ಲೆಯಲ್ಲಿ ಅಧಿಕಾರಿಗಳು ಇಒಟಿ ಸಮಸ್ಯೆಯನ್ನ ಬಗೆಹರಿಸಿ ಫೈನಲ್ ಮಾಡಬೇಕು ಅಂತ ಆಗ್ರಹಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ತುಮಕೂರು ಜಿಲ್ಲೆಯ ಗುತ್ತಿಗೆದಾರರಾದ ಪಾಲ್ನಾಯಕ, ದಿವಾಕರಪ್ಪ, ವೀರರೆಡ್ಡಿ, ರಮೇಶ್, ಮಂಜುನಾಥ್, ಬ್ರಹ್ಮಾನಂದ ರೆಡ್ಡಿ, ಸಂತೋಷ್ ಕುಮಾರ್, ಮಾರಪ್ಪ, ಸತೀಶ್ ರೆಡ್ಡಿ, ಗಂಗಾಧರಯ್ಯ, ಸುಬ್ರನಾಯಕ್, ರಾಮಸ್ವಾಮಿ, ಪಾಂಡುರಂಗಪ್ಪ, ರಘು, ಹರೀಶ್, ಷಣ್ಮುಖಸ್ವಾಮಿ, ಇನ್ನು ರವಿಕುಮಾರ್, ಮೋಹನ್, ವಿಜಯ್ ಕುಮಾರ್, ನರಸಿಂಹಯ್ಯ, ಮಲ್ಲಿಕಾರ್ಜುನಯ್ಯ, ಹನುಮಂತರಾಯಪ್ಪ ಸೇರಿದಂತೆ ನೂರಾರು ಗುತ್ತಿಗೆದಾರರು ಉಪಸ್ಥಿತಿ ವಹಿಸಿದ್ದರು.